ಶ್ರೀ ಕಣಿವೆ ಮುತ್ತುರಾಯ ಸ್ವಾಮಿ ಸನ್ನಿಧಾನ ಸೂಲವಾರ ಗ್ರಾಮದ ಹತ್ರ, ಗ್ರಾಮ ಚಂದ್ರಪ್ಪ ಸರ್ಕಲ್ ಹತ್ರ ಬಹಳ ಸುಂದರವಾಗಿರುವಂತಹ ಮನೋಹರವಾದಂತಹ ಶ್ರೀ ಮುತ್ತುರಾಯ ಸ್ವಾಮಿ ಸನ್ನಿಧಾನ ಇದೆ. ಇದು ಸುಮಾರು 400ರಿಂದ 500 ವರ್ಷಗಳ ಕಾಲ ಇತಿಹಾಸ ಉಳ್ಳಿರುವಂತಹ ಶ್ರೀ ಮುತ್ತುರಾಯ ಸ್ವಾಮಿ ಆಂಜನೇಯ ಸ್ವಾಮಿ ಸನ್ನಿಧಾನ ಇದೆ. ತುಂಬ ವರ್ಷಗಳ ತಲೆಮಾರಿಂದ ಪೂಜೆ ಮಾಡ್ಕೊಂಬಂದಿದ್ದಾರೆ ಅಂತೇಳಿ ಆ ಅರ್ಚಕರು ಹೇಳಿದ್ದಾರೆ. ಬಹಳ ಸುಂದರವಾದ ಸ್ಥಳ ಇದೆ ಇಲ್ಲಿ.
Actually matters.
ಅದರ ಎದುರುಗಡೆನೆ ಯಾವಾಗಲೂ ಸಹ ಹರಿಯುವಂಥ ಒಳ್ಳೆಯ ತುಂಬ ಕಾಲುವೆ ನದಿ ಇದೆ. ಸುಂದರವಾದಂಥ ಪ್ರಕೃತಿಯ ತಾಣವಾಗಿದೆ. ಬಹಳ ಸುಂದರವಾದಂಥ ತಾಣವಾಗಿದೆ. ಇಲ್ಲಿ ಯಾವುದೇ ರೀತಿಯಂತಹ ಮದುವೆ ಕಾರ್ಯಕ್ರಮಗಳು ಮಾಡ್ಕೊಬೋದು, ಹುಟ್ಟಿದ ಹಬ್ಬ ದಿನಾಚರಣೆಗಳು ಮಾಡ್ಕೊಬೋದು. ಮುತ್ತುರಾಯ ಸ್ವಾಮಿ ಸನ್ನಿಧಾನ ಅರೆಸ್ಟ್ ಹಾಕಿದ್ದೀನಿ, ನೋಡ್ಕೊಳ್ಳಿ.
But I wish there was a song with your name as the title. Oh yeah. I wish there was a song with your name.
ನೋಡಿ, ಈ ಥರ ಎಲ್ಲ ಭಕ್ತಾದಿಗಳು ಬಂದು ಮದುವೆ ಕಾರ್ಯಕ್ರಮಗಳನ್ನು ಮಾಡ್ಕೊಬೋದು. ನೀವು ಸಹ ಬಂದು ಆರಾಮಾಗಿ ಮದುವೆ ಕಾರ್ಯಗಳು ಮಾಡ್ಕೊಬೋದು. 24 ಗಂಟೆ ಕಾಲ ನೀರಿನ ವ್ಯವಸ್ಥೆ ಇರ್ತದೆ. ಸ್ವಲ್ಪ ಪ್ರಾಣಿಗಳು ಇರ್ತವೆ, ನೋಡಿಕೊಂಡು ಮಾಡ್ಕೊಳ್ಳಿ. ಅನಂತರ ಇಲ್ಲಿ ಸುಸಜ್ಜಿತವಾದಂತಹ ಒಂದು ಕನ್ವೆನ್ಷನ್ ಹಾಲ್ ಥರ ಒಂದು ಅಡ್ವಾಂಟೇಜ್ ಇರ್ತದೆ. ಅಡುಗೆ ಮಾಡ್ಕೊಳ್ಳೋಕ್ಕೆ, ತಂಗಕ್ಕೆಲ್ಲನೂ. ಎಕ್ಸ್ಟ್ರಾ ಬೇಕು ಅಂದರೆ ನೀವೆಲ್ಲನೂ ಸಹ ಈ ಥರ ಔಟ್ಸೈಡಿಂದ ಫ್ಲವರ್ ಡೆಕೋರೇಷನ್ ಕರೆಸಿ ಮಾಡ್ಕೊಬೋದು. ಇಲ್ಲಿ ಸಂಪೂರ್ಣವಾದ ಅಡ್ರೆಸ್ನ ಹಾಕಿದ್ದೀವಿ. ನೀವೆಲ್ಲರೂ ಸಹ ಬಂದು ಬೇಕಾದ್ರೆ ಪಾಲ್ಗೊಳ್ಬೋದು. ಸಿಹಿ ಅಡುಗೆ ಮತ್ತು ನಾನ್ ವೆಜ್ ಅಡುಗೆ ಎರಡೂ ಸಹ ಮಾಡ್ಕೊಬೋದು. ಹುಟ್ಟಿದ ಹಬ್ಬಗಳು, ಅರವಂಟಿಕೆಗಳು, ಬೀಗ್ ರೂಟ್ಗಳು ಯಾವುದೇ ಥರದ್ದು ಮಾಡ್ಕೊಬೋದು. ಭಾಳ ಸುಂದರವಾದ ಮನೋಹರವಾದಂಥ ದೃಶ್ಯ ಇರುವಂಥ ಸ್ಥಳ ಕಣಿವೆ ಮುತ್ತುರಾಯ ಸ್ವಾಮಿ ಸನ್ನಿಧಾನ.
Clown, but I've got no frown on my little face. Why am I so freaking cute sometimes?
ಅಲ್ಲಿ ಮೇನ್ ರೋಡಿಂದ ಸ್ವಲ್ಪ ಮುಂದೆ ಬಂದ ಮೇಲೆ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಆಗ್ಬೋದು. ಅಲ್ಲಿಂದಲೂ ಸಹ ಸಿಮೆಂಟ್ ರೋಡನ್ನು ಹಾಕಿ ಮಾಡಿದ್ದಾರೆ. ಭಾಳ ಸುಂದರವಾಗಿದೆ ಇದು. ಅಲ್ಲಿ ದೇವಸ್ಥಾನ ಹತ್ರ ಇರುತ್ತೆ ರಾಜಗೋಪುರ, ಭಾಳ ಚೆನ್ನಾಗಿದೆ. ಸುಸಜ್ಜಿತವಾದಂಥ ರೇಸ್ ಇದು ಸಿಮೆಂಟ್ ರೋಡ್ ಮಾಡಿದ್ದಾರೆ. ಬಂದು ನೀವೆಲ್ಲ ಸಹ ಬಂದು ಸ್ವಾಮಿಯ ಪಾತ್ರಕ್ಕೆ ಕೃಪೆಗೆ ಪಾತ್ರರಾಗಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಸಹ ಕಳಿಸಿ, ಎಲ್ಲರೂ ಉಪಯೋಗ ಮಾಡಿಕೊಳ್ಳಿ. ನಮ್ಮ ಚಾನಲ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಇದೇ ನಮ್ಮ ಆಫೀಸು, ಶ್ರೀ ಗುರು ಜ್ಯೋತಿಷ್ಯಾಲಯ. ಯಾವುದೇ ರೀತಿಯಿಂದ ಪೂಜಾ ಕಾರ್ಯಕ್ರಮಗಳು ಕೊಡ್ತೀವಿ, ಮಾಡಿಕೊಡ್ತೀವಿ. ಶ್ರೀ ಗುರು ಜ್ಯೋತಿಷ್ಯಾಲಯ, ಯಡಿಯೂರಪ್ಪ ಶಾಸ್ತ್ರಿ. ಜಾತಕ, ಸಾಲಾವಳಿ, ಬಾಲಗ್ರಹ, ವಾಸ್ತುಶಾಸ್ತ್ರ, ಪುಣ್ಯ ಹೋಮ, ಶ್ರೀ ಸತ್ಯನಾರಾಯಣ ಪೂಜೆ, ಹರಿಕತೆ, ದೇವತಾ ಕಾರ್ಯ, ಗೃಹಪ್ರವೇಶ, ಮದುವೆ ಕಾರ್ಯ, ಪುರೋಹಿತರು ಎಲ್ಲ ಮಾಡಿಕೊಡ್ತೀವಿ. ಯಾವುದೇ ಥರ ಇದ್ದು ಸಂಪರ್ಕಿಸಿ. ನಮ್ಮ ಚಾನಲ್ನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.